ಯಶಸ್ಸು ಅಂದರೆ ಬರೀ ಅದೃಷ್ಟ ಮಾತ್ರ ಅಲ್ಲ, ಅದು ನಿಮ್ಮ ಮೈಂಡ್ ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳ್ಕೊಳ್ಳೋದು ಮತ್ತು ನೀವು ಅದನ್ನು ನಿಮ್ಮ ಕೆಲಸಗಳಿಗೆ ಉಪಯೋಗಿಸಿಕೊಳ್ಳೋದು. ಟಾಪ್ ಅಚೀವರ್ಸ್ ನೋಡ್ತೀರಾ ಅಂತಂದರೆ ಅವ್ರು ಬರೀ ಹಾರ್ಡ್ ವರ್ಕ್ ಮಾತ್ರ ಮಾಡಿರಲ್ಲ, ಆ ಹಾರ್ಡ್ ವರ್ಕ್ ಜೊತೆಗೆ ಸ್ಮಾರ್ಟ್ ವರ್ಕ್ ಮತ್ತು ಸಿಂಪಲ್ ಪವರ್ಫುಲ್ ಸೈಕಾಲಜಿಕಲ್ ಟ್ರಿಕ್ಸ್ಗಳನ್ನ ಬಳಸ್ಕೊಂಡಿರ್ತಾರೆ. ಈ ವಿಡಿಯೋದಲ್ಲಿ ನಾನು ಯಶಸ್ವಿ ಜನರು ಪ್ರತಿದಿನ ಬಳಸುವ 5 ಮಾನಸಿಕ ಅಂದರೆ ಸೈಕಾಲಜಿಕಲ್ ಹ್ಯಾಕ್ಸ್ಗಳನ್ನ ನಿಮಗೆ ನಾನು ಪರಿಚಯ ಮಾಡಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಕೊನೆ ತನಕ ಕಂಪ್ಲೀಟ್ ಆಗಿ ನೋಡಿ. ನಾವು ಈ 5 ಶಕ್ತಿಯುತ ಅಂದರೆ ಪವರ್ಫುಲ್ ಸೈಕಾಲಜಿಕಲ್ ಹ್ಯಾಕ್ಸ್ ಹೋಗೋಕ್ಕೂ ಮುಂಚೆ ನೀವು 5 ಸೆಕೆಂಡ್ ಪಾಸ್ನ ತಗೊಂಡು ಕಮೆಂಟ್ ಸೆಕ್ಷನಲ್ಲಿ "I am ready" ಅಥವಾ "ಸ್ಟಾರ್ಟಿಂಗ್ ಫ್ರಮ್ ಟುಡೇ" ಅಂತ ಕಮೆಂಟ್ ಮಾಡಿ. ನೀವು ಈ ರೀತಿ ಕಮೆಂಟ್ ಮಾಡುವ ಮೂಲಕ ನಿಮಗೆ ನೀವೇ ಒಂದು ಕಮಿಟ್ಮೆಂಟ್ನ ಇಟ್ಕೋತೀರಾ, ಅಂದರೆ have to start from today ಅಂತ. ಹಾಗಾಗಿ ಈ ಚಿಕ್ಕ ಹೆಜ್ಜೆ ಒಂದು ದೊಡ್ಡ ಚೇಂಜ್ನ ಕೊಡುತ್ತೆ ಅಂತ ನಾನು ಆಶಿಸ್ತೀನಿ. Trick 1, power posing. Power posing ಅಂದರೆ ಇದೊಂದು ಪ್ರಾಕ್ಟೀಸ್. ಈ ಪ್ರಾಕ್ಟೀಸಲ್ಲಿ ನೀವು ತುಂಬ ಕಾನ್ಫಿಡೆಂಟ್ ಆಗಿ, ಬೋಲ್ಡ್ ಆಗಿ, ಅಂದರೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಬಗ್ಗೆ ನಾನು ಮಾತಾಡ್ತಾ ಇರೋದು, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಬಂದು ತುಂಬ ಬೋಲ್ಡ್ ಆಗಿ, ಓಪನ್ ಆಗಿ ಮತ್ತು ಎಕ್ಸ್ಪ್ಯಾನ್ಸಿವ್ ಪೋಸ್ಚರ್ನ ನೀವು ಕೊಡಬೇಕಾಗುತ್ತೆ. ನಿಮ್ಮ ಎರಡೂ ಕೈಗಳು ನಿಮ್ಮ ಸೊಂಟದ ಮೇಲೆ ಇಟ್ಕೊಂಡು ನಿಮ್ಮ ಚೆಸ್ಟ್ನ ಬ್ರಾಡ್ ಮಾಡ್ತಾ, ಅಂದರೆ ಲೈಕ್ ಎ ವಾರಿಯರ್, ಪ್ರತಿದಿನವೂ ನೀವು ಇದೇ ಥರ ಮಿರರ್ ಮುಂದೆ ನಿಂತ್ಕೊಂಡು ಈ ಪ್ರಾಕ್ಟೀಸ್ನ ಮಾಡಬೇಕಾಗುತ್ತೆ. ಈ ಥರ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಬಾಡಿ ಲ್ಯಾಂಗ್ವೇಜ್, ನಿಮ್ಮ ಬಾಡಿ ನಿಮ್ಮ ಬ್ರೈನ್ಗೆ ಮೆಸೇಜ್ ಕಳ್ಸೋದು ಸ್ಟಾರ್ಟ್ ಮಾಡುತ್ತೆ. ಏನಂತಂದರೆ, "I am strong and I am confident, I can do it anything" ಅಂತ. ನಮ್ಮ ಪೋಸ್ಚರ್ನ ಚೇಂಜ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ನಮ್ಮ ಮೈಂಡು ಅದನ್ನು ಬಿಲೀವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮತ್ತು ಇದಕ್ಕೆ ಸೈಂಟಿಫಿಕ್ ಪ್ರೂಫ್ ನೋಡ್ತೀರಾ ಅಂತಂದರೆ, ಹಾರ್ವರ್ಡ್ ಯೂನಿವರ್ಸಿಟಿಲಿ 2012ರಲ್ಲಿ ಒಬ್ಬರು ದೊಡ್ಡ ಸೋಷಿಯಲ್ ಸೈಕಾಲಜಿಸ್ಟ್ ಆಮಿ ಕುಡಿ ಅಂತ ಅವರು ಮತ್ತು ಅವರ ಟೀಮಿನ ಜೊತೆಗೆ ಹಾರ್ವರ್ಡ್ ಯೂನಿವರ್ಸಿಟಿಲಿ ಒಂದು ದೊಡ್ಡ ಸ್ಟಡಿನ ಮಾಡ್ತಾರೆ. ಆ ಸ್ಟಡಿ ಅಥವಾ ಟೆಸ್ಟ್ನ ಹೆಸರು "Impact of Body Posture on Hormones and Decision Making" ಅಂತ. ಅಂದರೆ ಬಾಡಿ ಪೋಸ್ಚರಿಂದ ನಮ್ಮ ಬ್ರೈನಲ್ಲಿರುವ ಹಾರ್ಮೋನ್ಸ್ ಮತ್ತು ಡಿಸಿಷನ್ ಮೇಕಿಂಗ್ ಅಬಿಲಿಟಿ ಇರೋ ಬ್ರೈನ್, ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಅಂತಲೂ ಕರಿಬೋದು, ನಮ್ಮ ಬ್ರೈನಿನ ಮುಂಭಾಗ, ನಮ್ಮ ಬಾಡಿ ಪೋಸ್ಚರ್ ನಮ್ಮ ಬ್ರೈನ್ನ ಹೇಗೆ ಹ್ಯಾಕ್ ಮಾಡುತ್ತೆ ಅಂತ ಈ ಒಂದು ಸ್ಟಡೀಸಲ್ಲಿ ಅವರು ತೋರಿಸ್ಕೊಡ್ತಾರೆ. ಈ ಟೆಸ್ಟಲ್ಲಿ ಅವರು ತುಂಬ ಜನರನ್ನ ಕರೆದಿರ್ತಾರೆ ಮತ್ತು ಅವರು 2 ನಿಮಿಷದ ಕಾಲ ಒಂದು ಪವರ್ ಪೋಸಿಂಗ್ನ ಮಾಡಿ ಅಂತಲೂ ಹೇಳ್ತಾರೆ. ಇದ್ರ ಮೂಲಕ ಏನು ಗೊತ್ತಾಗುತ್ತೆ ಅಂತಂದರೆ, ಟೆಸ್ಟೋಸ್ಟೆರೋನ್ ಅಂತ ಕರೀತಾರೆ, ಅದು 20% ಮೈಂಡಲ್ಲಿ ಇನ್ಕ್ರೀಸ್ ಆಗುತ್ತೆ ಬ್ರೈನಲ್ಲಿ. ಈ ಹಾರ್ಮೋನ್ ಬಂದು ನಿಮ್ಮ ಕಾನ್ಫಿಡೆಂಟ್ ಮತ್ತು ಡಾಮಿನೆನ್ಸ್ನ ಬೂಸ್ಟ್ ಮಾಡುತ್ತೆ. ಮತ್ತು ಕಾರ್ಟಿಸೋಲ್ ಅಂತ ಕರೀತಾರೆ, ಇದು ಬಂದು ಸ್ಟ್ರೆಸ್ ಹಾರ್ಮೋನ್. ಇದು ಬಂದು 25% ಡಿಕ್ರೀಸ್ ಆಗೋದನ್ನ ಗೊತ್ತಾಗುತ್ತೆ. ಇದ್ರ ಮೂಲಕ ಲೋವರ್ ಸ್ಟ್ರೆಸ್ ಮತ್ತು ಕ್ಲಿಯರರ್ ಥಿಂಕಿಂಗ್ ಮತ್ತು ಕಾಮ್ನೆಸ್ ಬರುತ್ತೆ ಮೈಂಡ್ಗೆ ಅನ್ನೋದನ್ನ ತಿಳ್ಕೊತಾರೆ.
ಇದರ ಮೂಲಕ ಪಾರ್ಟಿಸಿಪೆಂಟ್ಸ್ ಯಾರು ಇದಕ್ಕೆ ಮುಂಚೆ ತುಂಬ ಡಲ್ ಆಗಿ, ಯಾರು ಕಾನ್ಫಿಡೆಂಟ್ ಇಲ್ಲದೆ ಕಾಣ್ತಿರ್ತಾರೋ, ಈ ಒಂದು ಪವರ್ ಪೋಸಿಂಗ್ ಮೆಥಡ್ ಟ್ರಿಕ್ ಮೂಲಕ ಅವರು ತುಂಬ ಕಾನ್ಫಿಡೆಂಟ್ ಆಗಿ ಮತ್ತು ಬೋಲ್ಡ್ ಆಗಿ ಬರೋದು ಗೊತ್ತಾಗುತ್ತೆ. ಆಮಿ ಕುಡಿ, ಅಂದರೆ ಈ ಒಂದು ರಿಸರ್ಚ್ನ ಮಾಡಿರ್ತಾರಲ್ಲ, ಆ ಸೈಕಾಲಜಿಸ್ಟು ಟೆಡ್ ಟಾಕ್ ಅನ್ನೋ ದೊಡ್ಡ ಯೂಟ್ಯೂಬ್ ಸಂಸ್ಥೆಯೊಂದಿಗೆ ಮಾತಾಡಿರ್ತಾರೆ ಈ ಟಾಪಿಕ್ ಮೇಲೆ. ಈ ಒಂದು ವಿಡಿಯೋ 70 ಮಿಲಿಯನ್ ಟೈಮ್ಸ್ ತುಂಬ ವೈರಲು ಆಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ಅಥವಾ ಈ ಒಂದು ರಿಸರ್ಚಲ್ಲಿ ಆಮಿ ಕುಡ್ಡಿಯವರು ಹೇಳಕ್ ಬರೋದು ಇಷ್ಟೇ, ಏನಂತಂದರೆ, "Our body changes our mind and our mind can changes our behaviour." ಅಂದರೆ ನಮ್ಮ ಬಾಡಿ ನಮ್ಮ ಮೈಂಡನ್ನು ಚೇಂಜ್ ಮಾಡುತ್ತೆ ಮತ್ತು ನಮ್ಮ ಮೈಂಡ್ ನಮ್ಮ ಬಿಹೇವಿಯರ್, ಅಂದರೆ ವ್ಯಕ್ತಿತ್ವ, ನಡವಳಿಕೆನ ಚೇಂಜ್ ಮಾಡುತ್ತೆ. ಮತ್ತು ಇದನ್ನು ಅಳವಡಿಸ್ಕೊಂಡಿರೋ ದೊಡ್ಡ ಸೆಲೆಬ್ರಿಟೀಸ್ ನೋಡ್ತೀರಾ ಅಂತಂದರೆ, ಓಪ್ರಾ ವಿನ್ಫ್ರೆ. ಇವರು ಬಂದು ಪ್ರತಿಯೊಂದು ಪಬ್ಲಿಕ್ ಈವೆಂಟ್ಸಲ್ಲಾಗಿರಲಿ, ಇಲ್ಲ ಮೇಜರ್ ದೊಡ್ಡ ಇಂಟರ್ವ್ಯೂಗಳಲ್ಲಿ ಇವರು ಪವರ್ ಪೋಸಿಂಗ್ ಮತ್ತು ಬ್ರೀತಿಂಗ್ ಮೆಥಡ್ನ ಯೂಸ್ ಮಾಡ್ತಾರೆ. ಮತ್ತು ಅಟ್ಲೆಟ್ ಸೆರೆನಾ ವಿಲಿಯಮ್ಸ್, ಇವರು ಬಂದು ಬ್ಯಾಕ್ ಸ್ಟೇಜಲ್ಲಿ, ಅಂದರೆ ಯಾವುದೇ ಸ್ಟೇಜಲ್ಲಿ ಒಂದು ಫಂಕ್ಷನಲ್ಲಿ ಹೋಗೋಕ್ಕೆ ಮುಂಚೆ ಇವರು ಬ್ಯಾಕ್ ಸ್ಟೇಜಲ್ಲೇ ಈ ಒಂದು ಟ್ರಿಕ್ಸ್ಗಳನ್ನ, ಮೆಥಡ್ಸ್ಗಳನ್ನ ಫಾಲೋ ಮಾಡ್ತಾರೆ. ಮತ್ತು ಸ್ವತಃ ಆಮಿ ಕುಡಿಯವರೇ ಈ ಮೆಥಡ್ನ ಫಾಲೋ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಅವರು ದೊಡ್ಡ ದೊಡ್ಡ ಇನ್ಸ್ಪೈರ್ ಮಿಲಿಯನ್ಸ್ ವರ್ಲ್ಡ್ ವೈಡ್ ಇಂಟರ್ವ್ಯೂಗಳನ್ನ ಕೊಡ್ಬೇಕಾದ್ರೆ ಈ ಮೆಥಡ್ನ ಅವರು ಉಪಯೋಗ ಮಾಡ್ಕೊಳ್ಳೋದ್ರಿಂದ ಅವರು ತುಂಬ ಬೋಲ್ಡಾಗಿ, ಕಾನ್ಫಿಡೆಂಟ್ ಆಗಿ ಎಷ್ಟೇ ಲಕ್ಷಾಂತರ ಜನಗಳ ಮುಂದೆನೂ ಮಾತಾಡ್ಬೋದು ಅಂತಲೂ ಈ ಇಂಟರ್ವ್ಯೂಲಿ ಅವರು ಮಾತಾಡಿದ್ದಾರೆ. Trick number 2, name it to tame it. ಇದೇನಪ್ಪ ಟ್ರಿಕ್ಕು ಅಂತ ನೋಡಿದ್ರೆ, ನೀವು ನಿಮ್ಮ ಎಮೋಷನ್ಸ್ಗಳನ್ನ, ಅಂದರೆ ಭಾವನೆಗಳನ್ನ ಲೌಡಾಗಿ ಆಚೆ ಹೇಳೋದು. ಈ ರೀತಿ ರೆಕಗ್ನೈಸ್ ಮಾಡಿ ಲೇಬಲಿಂಗ್ ಮಾಡೋದ್ರಿಂದ ನಿಮಗೆ ಆ್ಯಂಕ್ಷಿಯಸ್ ಆಗಿರಲಿ, ಇಲ್ಲ ಕೋಪ ಆಗಿರಲಿ, ಫಾರ್ ಅನ್ ಎಕ್ಸಾಂಪಲ್, ಈ ಕೋಪ, ಗಾಬರಿ ಇಲ್ಲ ಭಯ ಆದಾಗ ನಿಮ್ಮ ಬ್ರೈನಲ್ಲಿ ಎಮೋಷ್ನಲ್ ಸೆಂಟರ್ ಆಗಿರುವ ಅಮಿಗ್ಡಲ, ಅಂದರೆ ಎಮೋಷನಲ್ ಸೆಂಟರ್ ಆ್ಯಕ್ಟಿವೇಟ್ ಆಗುತ್ತೆ. ಇದು ಆ್ಯಕ್ಟಿವೇಟ್ ಆದಾಗ ನಿಮಗೆ ಸ್ಟ್ರೆಸ್ ಆಗಿರಲಿ, ಇಲ್ಲ ಪ್ಯಾನಿಕ್ ಆಗಿರಲಿ, ಇಲ್ಲ ನೆಗೆಟಿವ್ ಥಿಂಕಿಂಗು ಜಾಸ್ತಿ ಆಗುತ್ತೆ. ಈ ಒಂದು ಫೀಲಿಂಗ್ನ ನೀವು ವರ್ಡ್ಸ್, ಅಂದರೆ ನೀವು ಮಾತಿನ ಮೂಲಕ ಆಚೆ ಹೇಳಿದಾಗ, for an example, "I am feeling nervous", ಅಂದರೆ ನನಗೆ ತುಂಬ ನರ್ವಸ್ ಆಗಿ ಫೀಲ್ ಮಾಡ್ತಾ ಇದ್ದೀನಿ, ಇಲ್ಲ ನನಗೆ ತುಂಬ ಭಯ ಆಗ್ತಿದೆ, ಇಲ್ಲ "I am angry", ನನಗೆ ಕೋಪ ಇದೆ ಅಂತ ನೀವು ಆಚೆ ಹೇಳಿದಾಗ ಆ ಎಮೋಷನ್ಸು ನಿಮ್ಮ ವರ್ಡ್ಸ್ ಜೊತೆಗೆ ಕ್ಯಾರಿ ಆಗುತ್ತೆ. ಸ್ವಲ್ಪ ನಿಮಗೆ ಕಾಮ್ ಫೀಲಿಂಗ್ಗೆ ಬರ್ತೀರಾ. ಸೊ ಒಂದು ಎಮೋಷ್ನಲ್ ರಿಯಾಕ್ಷನಿಂದ ರ್ಯಾಷನಲ್ ಕಂಟ್ರೋಲ್ಗೆ ನಿಮ್ಮ ಮೈಂಡು ಶಿಫ್ಟ್ ಆಗುತ್ತೆ. ಇದಕ್ಕೆ ಒಂದು ಸೈಂಟಿಫಿಕ್ ಪ್ರೂಫ್ ನೋಡ್ತೀರಾ ಅಂತಂದರೆ, UCLA, ಅಂದರೆ ಯೂನಿವರ್ಸಿಟಿ ಆಫ್ ಕ್ಯಾಲಿಫೋರ್ನಿಯಾ ಮತ್ತು ಲಾಸ್ ಏಂಜಲಸ್ ನಲ್ಲಿ ಡಾಕ್ಟರ್ ಮ್ಯಾಥ್ಯೂ ಲೈಬರ್ಮ್ಯಾನ್ ಇವರು 2007ರಲ್ಲಿ ಒಂದು ಸ್ಟಡಿನ ಕಂಡಕ್ಟ್ ಮಾಡ್ತಾರೆ UCLA ಅಲ್ಲಿ.
ಈ ಸ್ಟಡಿ ಮೂಲಕ ಇವ್ರಿಗೇನು ಗೊತ್ತು ಬರುತ್ತೆ ಅಂತಂದರೆ, ಸಿಂಪಲ್ ಲೇಬಲಿಂಗ್, ಅಂದರೆ ಒಂದು ಎಮೋಷನ್ಸ್ ಮೇಲೆ ಒಂದು ಲೇಬಲಿಂಗ್ ಮಾಡಿದಾಗ, for an example, "I am angry" ಅಂದರೆ ನನಗೆ ಕೋಪ ಇದೆ, ನನಗೆ ಕೋಪ ಬರ್ತಿದೆ, ಇಲ್ಲ ನನಗೆ ಕೋಪ ಆಗಿದ್ದೀನಿ ಅನ್ನೋದನ್ನ ನೀವು ನಿಮ್ಮ ಒಂದು ವರ್ಡ್ಸ್ಗಳ ಮೂಲಕ ಆಚೆ ಹೊರ ಇಟ್ಟಾಗ, the fear center of the brain, ಅಂದರೆ ಅಮಿಗ್ಡೆಲಾದಲ್ಲಿ ಕೆಲವೊಂದು ಆ್ಯಕ್ಟಿವಿಟೀಸು ಕಮ್ಮಿ ಆಗೋದು ಕಾಣ್ಬರುತ್ತೆ. ಅಲ್ಲಿಂದ ನಮ್ಮ ಪ್ರೀಫ್ರಂಟಲ್ ಕಾರ್ಟೆಕ್ಸ್, ಅಂದರೆ logic and reasoning center of the brain, ಅಂದರೆ ನಮ್ಮ ಫೋರ್ಹೆಡ್ ಇರುತ್ತಲ್ಲ ಆ ಜಾಗದಲ್ಲಿ, ಅದರ ಹಿಂದೆ ಇರೋ ಪ್ರೀಫ್ರಂಟಲ್ ಕಾರ್ಟೆಕ್ಸಲ್ಲಿ ಆ್ಯಕ್ಟಿವಿಟೀಸ್ಗಳು ಇನ್ಕ್ರೀಸ್ ಆಗೋದು ಕಂಡುಬರುತ್ತೆ. ಸೊ ಈ ಒಂದು ಟ್ರಿಕ್ನ ಅವರು ಅಫೆಕ್ಟ್ ಲೇಬಲಿಂಗ್ ಅಂತಲೂ ಹೆಸರಿಡ್ತಾರೆ. ನಿಮ್ಮ ಬ್ರೈನು ಎರಡು ಪಾರ್ಟ್ ಇರುತ್ತೆ, ಎಮೋಷನಲ್ ಆ್ಯಂಡ್ ಲಾಜಿಕಲ್ ಅಂತ. ನಿಮ್ಮ ಎಮೋಷನಲ್ ಬ್ರೈನ್ ಸ್ಲೋ ಡೌನ್ ಆದಾಗ ನಿಮ್ಮ ಲಾಜಿಕಲ್ ಬ್ರೈನ್ ಟೇಕ್ ಓವರ್ ಮಾಡುತ್ತೆ ಅದನ್ನು. ಅಂದರೆ ನಿಮ್ಮ ಭಾವನೆಗಳನ್ನ ಪದಗಳ ಮೂಲಕ ಆಚೆ ಇಟ್ಟಾಗ ನಿಮ್ಮ ಮೈಂಡು ಸ್ವಲ್ಪ ಕಾಮ್ ಆಗೋದು ಕಂಡುಬರುತ್ತೆ ಈ ಸ್ಟಡೀಸ್ ಮೂಲಕ. ಮತ್ತು ಯಾರು ಇದನ್ನು ಅಳವಡಿಸ್ಕೊಂಡಿದ್ದಾರೆ ಅಂತ ನೋಡೋಕೆ ಬಂದರೆ, ಥೆರಪಿಸ್ಟ್ ಆ್ಯಂಡ್ ಸೈಕಾಲಜಿಸ್ಟ್ ಅವರು ಬಂದು ಕಾಗ್ನೇಟಿವ್ ಬಿಹೇವಿಯರಲ್ ಥೆರಪಿ ಅಂತ, CBT ಅಂತ ಒಂದು ಟೆಸ್ಟ್ ಮಾಡ್ತಾರೆ. ಇದರಲ್ಲಿ ಈ ಟೆಕ್ನಿಕ್ನ ಅವರು ಯೂಸ್ ಮಾಡ್ಕೋತಾರೆ. ಮತ್ತು ಮೈಂಡ್ಫುಲ್ನೆಸ್ ಕೋಚಸ್ ಮತ್ತು ಪೀಪಲ್ಗಳನ್ನ ಟ್ರೈನ್ ಮಾಡ್ತಾರಲ್ಲ, ಅವ್ರು ಬಂದು ಈ ಅಫೆಕ್ಟ್ ಲೇಬಲಿಂಗ್ ಮೆಥಡ್ಗಳನ್ನ ಯೂಸ್ ಮಾಡ್ಕೋತಾರೆ ತಮ್ಮ ಒಂದು ಟ್ರೈನಿಂಗ್ ಸೆಷನ್ಸಲ್ಲಿ. ಮತ್ತು ಇದನ್ನು ನೀವು ನಿಮಗೆ ಹೇಗೆ ನೀವು ಅಳವಡಿಸ್ಕೋಬೋದು ಅಂತಂದರೆ, ಯಾವುದೋ ಒಂದು ಪಬ್ಲಿಕ್ ಸ್ಪೀಚಲ್ಲಿ ನೀವು ಮಾತಾಡಬೇಕಾದ್ರೆ, ಇಲ್ಲ ಮಾತಾಡೋಕ್ಕೂ ಮುಂಚೆ ನಿಮಗೆ ನರ್ವಸ್ ಫೀಲಿಂಗ್ ಆದಾಗ, ನನ್ನ ಕೈಲಿ ಇದು ಆಗುತ್ತಾ, ಇಲ್ಲ ನನ್ನ ಕೈಲಿ ಇದು ಆಗಲ್ಲ, I can do this ಅನ್ನೋ ಬದಲು ನೀವು ಪದಗಳಲ್ಲಿ ನಿಧಾನಕ್ಕೆ "I am nervous, but I am prepared." ನನಗೆ ಭಯ ಆಗಿದೆ, ಬಟ್ ನಾನು ಪ್ರಿಪೇರ್ ಆಗಿದ್ದೀನಿ, I can do it ಅಂತ ವಿಸ್ಪರ್ ಮಾಡ್ಬೋದು, ನಿಧಾನಕ್ಕೆ ಹೇಳ್ಕೊಬೋದು. ಈ ಥರ ಮಾಡೋದ್ರಿಂದ ನಿಮ್ಮ brain emotional response slow down ಆಗುತ್ತೆ. ಅದ್ರ ಮೂಲಕ ನಿಮ್ಮ ಲಾಜಿಕಲ್ ಬ್ರೈನ್ ಆ್ಯಕ್ಟಿವೇಟ್ ಆಗುತ್ತೆ. ಇದ್ರ ಮೂಲಕ ನೀವು ಅಂದ್ಕೊಂಡಿರೋ ಕೆಲಸನೂ ತುಂಬ ಸುಲಭ ಆಗುತ್ತೆ. Trick number 3, the 5 second rule. ಈ ಟ್ರಿಕ್ಕು ಹೋಗೋಕ್ಕೆ ಮುಂಚೆ ಮೆಲ್ ರಾಬಿನ್ಸ್ ಅವರ ಒಂದು ಚಿಕ್ಕ ಕೋಟ್ನ ನೋಡ್ಕೊಂಡು ಬರೋಣ. ಈ ಕೋಟಲ್ಲಿ ಏನು ಹೇಳ್ತಾರೆ ಅಂತಂದರೆ, "If you have a instinct to act on a goal, you must physically move within 5 second or your brain will kill it" ಅಂತ. So what is 5 second rule? ಏನಪ್ಪ ಇದು 5 ಸೆಕೆಂಡ್ ರೂಲ್ ಅಂತಂದರೆ, ಯಾವುದೇ ಒಂದು ಸಂದರ್ಭದಲ್ಲಿ ನಿಮ್ಮ ಬ್ರೈನ್ ನಿಮ್ಮ ಜೊತೆ ಮಾತಾಡೋಕ್ಕೂ ಮುಂಚೆ ನೀವು ನಿಮ್ಮ ಆ್ಯಕ್ಷನ್ನ ಇಮಿಡಿಯೇಟಾಗಿ ಪುಷ್ ಮಾಡಬೇಕಾಗುತ್ತೆ. ಅಂದರೆ ಕೆಲವು ಸಂದರ್ಭದಲ್ಲಿ ನಿಮ್ಮನ್ನು ಯಾರೋ ಒಬ್ರು ಕರೆಯೋಕ್ಕೆ ಮುಂಚೆ ನಿಮ್ಮ ಮೈಂಡು ನಿಮ್ಮನ್ನು ಹೆದರ್ಸೋಕೆ ಸ್ಟಾರ್ಟ್ ಮಾಡುತ್ತೆ. ಅಯ್ಯೋ, ಸ್ಟೇಜ್ ಮೇಲೆ ಹೋಗಿ ಮಾತಾಡಬೇಕಾ, ಅಯ್ಯೋ, ಮುಂದೆ ಹೋಗಿ ಮಾತಾಡಬೇಕಾ, ಇಲ್ಲ ಇಷ್ಟು ಜನದ ಮುಂದೆ ಮಾತಾಡಬೇಕಾ ಅನ್ನೋ ಒಂದು ಟ್ರಿಗರ್ ಪಾಯಿಂಟ್ ಕೊಡುತ್ತೆ. ಇದ್ರ ಮೂಲಕ ಸ್ಟಾರ್ಟಿಂಗಲ್ಲೇ ಡಿಮೋಟಿವೇಟ್ ಆಗೋ ಚಾನ್ಸಸ್ ತುಂಬಾ ಕಾಣ್ಬರುತ್ತೆ. ಈ 5 ಸೆಕೆಂಡ್ ರೂಲ್ನ ಫಾಲೋ ಮಾಡೋದ್ರಿಂದ ನೀವು ಏನೇ ಸಿಚುವೇಶನ್ ಆಗಿರಲಿ, ನಿಮ್ಮ ಮೈಂಡ್ ನಿಮಗೆ ಪ್ರೊವೋಕ್ ಮಾಡೋಕ್ಕೆ ಮುಂಚೆನೇ ನೀವು 5, 4, 3, 2, 1 move ಅಂತಲೂ ಇದು ಮಾಡ್ಕೋಬೋದು. ಇಲ್ಲಾಂದರೆ ವಿತಿನ್ 5 ಸೆಕೆಂಡ್ ಮೈಂಡ್ ಕೌಂಟಲ್ಲಿ ಇಟ್ಕೊಂಡು ನೀವು ರೆಡಿ ಟು ಆ್ಯಕ್ಷನ್ ಅಂದರೆ ಆ್ಯಕ್ಷನ್ಗೆ ಇಳಿಬೋದು. ಇಲ್ಲ ಅಂತಂದರೆ ಸಾಮಾನ್ಯವಾಗಿ ನಮ್ಮ ಮೈಂಡ್ ಓವರ್ ಥಿಂಕಿಂಗ್ ಮಾಡೋಕ್ಕೆ, ಡೌಟಿಂಗ್ ಅಂದರೆ ನಮ್ಮನ್ನು ನಾವೇ ಡೌಟ್ ಪಡೋದು, ಇಲ್ಲ ಎಕ್ಸ್ಕ್ಯೂಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಾಂದರೆ ಬಿಡು, ನೆಕ್ಸ್ಟ್ ಟೈಮ್ ಹೋದ್ರೆ ಆಯಿತು, ಇಲ್ಲ ಆಗಲ್ಲ, ಇಲ್ಲ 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 ಔಸ್ಕೊಳ್ಳೋದು, ಈ ಥರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಈ 5 ಸೆಕೆಂಡ್ಸ್ ರೂಲ್ ಮೂಲಕ ನೀವು ಅಂದ್ಕೊಂಡಿರೋ ಕೆಲಸನ ತುಂಬ ಕಾನ್ಫಿಡೆಂಟಾಗಿ ಮಾಡಿ ಮುಗಿಸ್ಬೋದು. ಸೊ ಇದಕ್ಕೆ ಸೈಂಟಿಫಿಕ್ ಪ್ರೂಫ್ ನೋಡ್ತೀರಾ ಅಂತಂದರೆ, ಬ್ರೈನ್ ಆ್ಯಂಡ್ ಹ್ಯಾಬಿಟ್ ಫಾರ್ಮೇಷನ್. ಅಂದರೆ ಈ ಟೆಕ್ನಿಕ್ ಬಂದು ಮೆಲ್ ರಾಬಿನ್ಸ್ ಅವರು ನ್ಯೂರೋಸೈನ್ಸ್ ಮತ್ತು ಹ್ಯಾಬಿಟ್ ರಿಸರ್ಚ್ ಮೂಲಕ ಒಂದು ಟೆಕ್ನಿಕ್ನ ರೆಡಿ ಮಾಡ್ತಾರೆ. ಅಂದರೆ ಎಲ್ಲರೂ ಸಾಮಾನ್ಯವಾಗಿ ಪ್ರಿಫ್ರಂಟಲ್ ಕಾರ್ಟೆಕ್ಸಲ್ಲೇ ಥಿಂಕ್ ಮಾಡೋದು. ಥಿಂಕಿಂಗಲ್ಲಿ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ನೀವು ಯಾವುದೇ ಒಂದು ನಿಮ್ಮ ಅಭಿವೃದ್ಧಿಗೆ ಇಲ್ಲ ನಿಮ್ಮ ಒಂದು ಇಲ್ಲ ಗೆಲುವಿನ ಮೆಟ್ಲು ಹತ್ಬೇಕಾದ್ರೆ ನಿಮ್ಮ ಒಂದು ಮೈಂಡೇ ನಿಮಗೆ ಆಪೋಸಿಟ್ ಆಗಬಾರ್ದು. ಅದಕ್ಕೆ ಮುಂಚೆ ನಾವೇ ಈ ಒಂದು 5 ಸೆಕೆಂಡ್ ರೂಲ್ನ ಫಾಲೋ ಮಾಡೋದ್ರಿಂದ ನಾವು ನಮ್ಮ ಬ್ರೈನ್ನ ಹ್ಯಾಕ್ ಮಾಡಿ ನಾವೊಂದು ಈ ಸಿಚುವೇಶನ್ನ ನಾವು ಪಾಸಿಟಿವ್ ಆಗಿ ತೊಗೊಂಡು ಹೋಗ್ಬೋದು. ಸೊ ಇದನ್ನು ಅಳವಡಿಸ್ಕೊಂಡಿರೋರು ಯಾರು ಅಂತಂದರೆ ಸ್ವತಃ ಮೆಲ್ ರಾಬಿನ್ಸ್ ಅವರು. ಸೊ ಇವರು ಒಬ್ಬರು ದೊಡ್ಡ ಆಥರು ಕೂಡ ಮತ್ತು ದೊಡ್ಡ ಸ್ಪೀಕರು ಕೂಡ. ಇವರು ಈ ಟ್ರಿಕ್ನ ಅವರು ಡಿಪ್ರೆಷನಲ್ಲಿದ್ದಾಗ, ಇಲ್ಲ ಪ್ರೋಕ್ಯಾಸ್ಟಿನೇಷನಲ್ಲಿದ್ದಾಗ, ಇಲ್ಲ ಅವ್ರ ಲೈಫ್ನ ರೀಬಿಲ್ಡ್ ಮಾಡೋಕ್ಕೆ ಈ ಒಂದು 5 ಸೆಕೆಂಡ್ ರೂಲ್ನ ಯೂಸ್ ಮಾಡ್ಕೋತಿದ್ರು ಅಂತ ಅವರ ಬುಕ್ಗಳಲ್ಲೂ ಅವರು ಮೆನ್ಷನ್ ಮಾಡಿದ್ದಾರೆ. ಮತ್ತು ತುಂಬ ದೊಡ್ಡ ಆಂಟ್ರಪ್ರಿನರ್ಸ್ ಆಗಿರಲಿ, ಇಲ್ಲ ಫಿಟ್ನೆಸ್ ಕೋಚಸ್ ಆಗಿರಲಿ, ಅವರ ಲೇಜಿನೆಸ್ ಮತ್ತು ಸೆಲ್ಫ್ ಡೌಟ್ ಬಂದಾಗ ಈ ಒಂದು ಮೆಥಡ್ ಮೂಲಕ ಅವರು ಅದನ್ನು ದಾಟಕ್ಕೆ ಈ ಟ್ರಿಕ್ನ ಯೂಸ್ ಮಾಡಿದ್ದಾರೆ ಅಂತಲೂ ಗೊತ್ತಾಗುತ್ತೆ. ಮತ್ತು ಈ ಟ್ರಿಕ್ನ ನೀವು ಹೆಂಗೆ ಅಳವಡಿಸ್ಕೋಬೋದು ಅಂತಂದರೆ, ನೀವು ಫಾರ್ ಅನ್ ಎಕ್ಸಾಂಪಲ್ ನಿಮ್ಮ ಬೆಡ್ ಮೇಲೆ ಮಲಗಿರ್ತೀರ, ನೀವು ಒಂದು ಕೆಲಸನ ಮಾಡಬೇಕಾಗಿರುತ್ತೆ. ಫಾರ್ ಅನ್ ಎಕ್ಸಾಂಪಲ್ ಸ್ಟಡಿ ಓದಬೇಕಾಗಿರುತ್ತೆ, ಇಲ್ಲ ಜಿಮ್ಗೆ ಹೋಗ್ಬೇಕಾಗಿರುತ್ತೆ. ಇನ್ಸ್ಟೆಡ್ ಆಫ್ ಓವರ್ ಥಿಂಕಿಂಗ್, ಇವತ್ತು ಮಾಡಲ, ನಾಳೆ ಮಾಡಲ, ಆಮೇಲೆ ಮಾಡಲ ಅನ್ನೋದಕ್ಕಿಂತ ನೀವು ಇಮಿಡಿಯೇಟಾಗಿ 5, 4, 3, 2, 1 ಗೋ ಅಂತ ಈ ಒಂದು 5 ಸೆಕೆಂಡ್ ರೂಲ್ನ ಅಳವಡಿಸ್ಕೊಂಡು ನೀವು ನಿಮ್ಮ ಕೆಲಸಗಳನ್ನ ತುಂಬ ಅದ್ಭುತವಾಗಿ ಮಾಡ್ಬೋದು. ಮತ್ತು trick number 4, mirror talk. Mirror talk ಅಥವಾ ಮಿರರ್ ಟಾಕಿಂಗ್, ಇಲ್ಲ ಕನ್ನಡಿ ನೋಡ್ತಾ ಮಾತಾಡೋದು ಒಂದು ಅದ್ಭುತವಾಗಿರೋ ಪ್ರಾಕ್ಟೀಸ್. ಇದ್ರ ಮೂಲಕ ನಿಮ್ಮ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತು ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ನ ನಿಮಗೆ ನೀವೇ ಬಿಲ್ಡ್ ಮಾಡ್ಕೋತೀರಾ. ಪ್ರತಿದಿನ ಒಂದು ಮಿರರ್ನ ಮುಂದೆ ನಿಮ್ಮನ್ನು ನೀವೇ ನೋಡ್ತಾ ನಿಮ್ಮನ್ನು ನೀವೇ ಅಫರ್ಮೇಷನ್ ಮಾಡ್ಕೊಂಡಾಗ, ಫಾರ್ ಅನ್ ಎಕ್ಸಾಂಪಲ್ ಪಾಸಿಟಿವ್ ಆಗಿ ನಿಮ್ಮ ಬಗ್ಗೆ ನೀವು ಮಿರರ್ ಮುಂದೆ ನಿಂತ್ಕೊಂಡು ಮಾತಾಡಿದಾಗ ರಿಪೀಟೆಡ್ ಆಗಿ ನೀವೇನು ಮಾತಾಡ್ತೀರೋ ನಿಮ್ಮ ಬ್ರೈನ್ ಅದನ್ನೇ ನಂಬಕ್ಕೆ ಸ್ಟಾರ್ಟ್ ಮಾಡುತ್ತೆ. ಎಕ್ಸ್ಪೆಷಲಿ ನೀವು ನಿಮಗೋಸ್ಕರ ನಿಮ್ಮನ್ನು ನೋಡಿಕೊಂಡೇ ಕನ್ನಡದಲ್ಲಿ ಹೇಳಿದಾಗ ಇದು ತುಂಬ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಪ್ರಭಾವ ಬೀರುತ್ತೆ. ಈ ಒಂದು ಮಿರರ್ ಟಾಕ್ ಇಲ್ಲ ಸೆಲ್ಫ್ ಟಾಕ್ ನಿಮ್ಮ ಸೆಲ್ಫ್ ಇಮೇಜ್ನ ಶೇಪ್ ಮಾಡುತ್ತೆ. ಇದಕ್ಕೆ ಸೈಂಟಿಫಿಕ್ ಪ್ರೂಫ್ ನೋಡ್ತೀರಾ ಅಂತಂದರೆ ನ್ಯೂರೋಪ್ಲಾಸ್ಟಿಸಿಟಿ ಆ್ಯಂಡ್ ಸೆಲ್ಫ್ ಅಫರ್ಮೇಷನ್ ಅಂತ ನೋಡ್ಬೋದು. ಕೆಲವೊಂದು ಸ್ಟಡೀಸ್ ಹೇಳುತ್ತೆ, ಸೆಲ್ಫ್ ಅಫರ್ಮೇಷನಿಂದ, ಅಂದರೆ ನಿಮ್ಮನ್ನು ನೀವು ಕನ್ನಡದಲ್ಲಿ ನೋಡಿಕೊಂಡು ಪಾಸಿಟಿವ್ ಟಾಕಿಂಗ್, ಅಂದರೆ ಪಾಸಿಟಿವ್ ಆಗಿ ಮಾತಾಡಿದಾಗ, ಸೊ ಈ ಒಂದು ಮಾತುಗಳು ನಿಮ್ಮ ಒಂದು reward center of the brain ಅಂತ ಕರಿತೀವಲ್ಲ, ಇದನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಸೊ ಪ್ರತಿದಿನವೂ ಇದನ್ನೇ ಮಾಡ್ಕೊ ಬಂದಾಗ ನಿರಂತರವಾಗಿ ನಿಮ್ಮ ಬ್ರೈನ್ ಪ್ಯಾಟ್ರನ್ ಬಂದು ಚೇಂಜ್ ಆಗುತ್ತೆ. ಇದನ್ನೇ ನಾವು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರಿತೀವಿ. ಅಂದರೆ building new belief system based on the repetition and emotion. ನೀವು ನಿಮ್ಮನ್ನೇ ನೋಡಿಕೊಂಡು ನಿರಂತರವಾಗಿ ಪ್ರತಿದಿನವೂ ಆ ಎಮೋಷನ್ ಒಂದಿಗೆ ನೀವು ಮಾತಾಡಿದಾಗ ಇಲ್ಲ ಸೆಲ್ಫ್ ಅಫರ್ಮೇಷನ್ ಮಾಡಿಕೊಂಡಾಗ, ಸೊ ಈ ಒಂದು ಮಾತುಗಳು ನ್ಯೂರೋಪ್ಲಾಸ್ಟಿಸಿಟಿ ಮೂಲಕ ನಿಮ್ಮ ಒಂದು ಬಿಲೀಫ್ ಸಿಸ್ಟಮ್ನೇ ಚೇಂಜ್ ಮಾಡುತ್ತೆ. ಇದ್ರ ಮೂಲಕ ನೀವಿನ್ನೂ ತುಂಬ ಪಾಸಿಟಿವ್ ಆಗಿ, ಫೋಕಸ್ಡ್ ಆಗಿ, ಗೋಲ್ ಓರಿಯೆಂಟೆಡ್ ಆಗಿ ನಿಮ್ಮ ಮೈಂಡ್ಸೆಟ್ ಚೇಂಜ್ ಆಗುತ್ತೆ. ಇದಕ್ಕೆ ಒಂದು ಸ್ಟಡಿನೇ ಮಾಡಿದ್ದಾರೆ. ಅಂದರೆ ಕಾರ್ನೆಗಿ ಮೆಲೋನ್ ಯೂನಿವರ್ಸಿಟಿಯಲ್ಲಿ, ಅಂದರೆ ಯಾರ್ಯಾರು ಪಾಸಿಟಿವ್ ಅಫರ್ಮೇಷನ್ನ ಪ್ರಾಕ್ಟೀಸ್ ಮಾಡಿರ್ತಾರೆ ಒಂದು ಸ್ಟ್ರೆಸ್ಫುಲ್ ವರ್ಕ್ ಇಲ್ಲ ಕೆಲಸನ ಮಾಡೋಕ್ಕೆ ಮುಂಚೆ, ಇದೆಲ್ಲ ಕಾರ್ಟಿಸಲ್ ಲೆವೆಲ್ ಅಂದರೆ ಸ್ಟ್ರೆಸ್ ಹಾರ್ಮೋನ್ಸ್ ಕಮ್ಮಿ ಆಗಿರುತ್ತೆ ಮತ್ತು ಅವ್ರ ಪರ್ಫಾರ್ಮೆನ್ಸ್ ಮೊದಲಕ್ಕಿಂತ ತುಂಬ ಚೆನ್ನಾಗಿ ಬೆಟರ್ ಆಗಿರುತ್ತೆ. ಸೊ ಯಾವುದೇ ಒಂದು ವಿಷಯನ ನಾವು ರಿಪೀಟೆಡ್ ಆಗಿ ಎಮೋಷನ್ಸ್ ಮೂಲಕ ನಮ್ಮ ಬ್ರೈನ್ಗೆ ಹಾಕಿದಾಗ ನಮ್ಮ ಬ್ರೈನ್ ಅದನ್ನು ಬಿಲೀಫ್ ಆಗಿ ನಂಬಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಮೆಥಡ್ನ ಬಂದು ಅಳವಡಿಸ್ಕೊಂಡವ್ರು ಯಾರು ಅಂತ ನೋಡಿದ್ರೆ ಮೊಹಮ್ಮದ್ ಅಲಿ ಬಂದು ಒಬ್ಬ ದೊಡ್ಡ ಕಿಕ್ ಬಾಕ್ಸರ್. ಇವರು ಬಂದು ಪ್ರತಿದಿನನೂ ಅವ್ರಿಗೆ ಅವರು ಅಫರ್ಮೇಷನ್ ಮಾಡ್ತಿದ್ರು. ಏನಂತ ಅಂತಂದರೆ, "I am the greatest." ಅವರು ನಿಜವಾದ ಲೈಫಲ್ಲೂ ಗ್ರೇಟೆಸ್ಟ್ ಆಗೇ ಉಳಿದಿದ್ದಾರೆ. ಆದರೆ ಅವರು ಗೆಲ್ಲೋಕ್ಕೂ ಮುಂಚೆ, ವರ್ಲ್ಡ್ ಚಾಂಪಿಯನ್ ಆಗೋಕ್ಕೂ ಮುಂಚೆ ಪ್ರತಿದಿನನೂ ಈ ಒಂದು ಸೆಲ್ಫ್ ಅಫರ್ಮೇಷನ್ ಅಂದರೆ ಮಿರರ್ ಟಾಕಿಂಗ್ನ ಅವರು ಮಾಡ್ತಿದ್ರಂತೆ. ಮತ್ತು ದೊಡ್ಡ ಸೆಲೆಬ್ರಿಟಿ will Smith ಅವರು ಪ್ರತಿದಿನವೂ ಈ ಒಂದು ಅಫರ್ಮೇಷನ್ ಪ್ರಾಕ್ಟೀಸ್ನ ಮಾಡ್ತಾರೆ. ಮತ್ತು ಇನ್ನೂ ಅನೇಕ ಜನರು, ಲೈಕ್ ಸೆರೆನಾ ವಿಲಿಯಮ್ಸ್ ಆಗಿರಲಿ, ಇಲ್ಲ ಜಿಮ್ ಕ್ಯಾರಿ ಆಗಿರಲಿ, ಇನ್ನೂ ಅನೇಕ ಸೆಲೆಬ್ರಿಟೀಸ್ಗಳು ಈ ಒಂದು ಮಿರರ್ ಟಾಕಿಂಗ್ ಮೆಥಡ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಇದನ್ನು ನೀವು ಹೇಗೆ ಅಳವಡಿಸ್ಕೋಬೋದು ಅಂತಂದರೆ, ನೀವು ಪ್ರತಿದಿನಾನು ಬೆಳಿಗ್ಗೆ ಆಗಿರಲಿ ಇಲ್ಲ ಸಾಯಂಕಾಲ ಆಗಿರಲಿ, ನಿಮ್ಮ ಕಣ್ಣುಗಳು ಕನ್ನಡಿಯ ಮೂಲಕ ನಿಮ್ಮ ಕಣ್ಣನ್ನೇ ನೋಡ್ತಾ ಜೋರಾಗಿ ಪ್ರತಿದಿನಾನು ಲೈಕ್ ಕೆಲವೊಂದು ಅಫರ್ಮೇಷನ್ಸ್ನ ಹೇಳ್ಕೋಬೋದು. For an example, "I am confident. I am improving every day. I believe in myself. My time is coming." ಪ್ರತಿದಿನವೂ ನೀವು ಈ ಥರ ಮಾಡೋದ್ರಿಂದ ನಿಮ್ಮ ಒಂದು ನ್ಯೂರೋಪ್ಲಾಸ್ಟಿಸಿಟಿ ಡೆಫಿನೆಟ್ಲಿ ಇಂಪ್ರೂವ್ ಆಗೇ ಆಗುತ್ತೆ. ಅದ್ರ ಮೂಲಕ ನೀವಿದು ನಿಮ್ಮ ಬಿಲೀಫ್ ಸಿಸ್ಟಮ್ಗೆ ಹೋದಾಗ ನಿಮ್ಮ ಆ್ಯಕ್ಷನ್ಸ್ ಖಂಡಿತ ಚೇಂಜ್ ಆಗೇ ಆಗುತ್ತೆ. ಎಮೋಷನ್ಸ್ ಮೂಲಕ ನೀವು ಇದನ್ನು ನಿಮ್ಮ ಬ್ರೈನ್ಗೆ ಫೀಡ್ ಮಾಡಿದಾಗ ಆ್ಯಕ್ಚುಲಾಗಿ ನಿಜವಾದ ಗೇಮು ಆಗ ಸ್ಟಾರ್ಟ್ ಆಗುತ್ತೆ. Trick number 5, future self visualisation. ನೀವು ಯಾವ ಥರ ವ್ಯಕ್ತಿ ಆಗಬೇಕು ಅನ್ನೋದನ್ನ ಈ ಒಂದು ಸೆಲ್ಫ್ ವಿಜುವಲೈಸೇಷನ್ ಪ್ರಾಕ್ಟೀಸ್ ಮೂಲಕ ನೀವು ನಿರಂತರವಾಗಿ ಪ್ರತಿದಿನ ನಿಮ್ಮ ಒಂದು ಫ್ಯೂಚರ್ ಹೇಗಿರಬೇಕು, ಈ ಥರ ನಾನು ಆಗಬೇಕು ಅಂತ ವಿಜುವಲೈಸ್ ಮಾಡೋದ್ ಮೂಲಕ ನಿಮ್ಮ ಬ್ರೈನ್ ಆ ವ್ಯಕ್ತಿ ಆಗಲು ನಿಮ್ಮನ್ನು ಪ್ರಿಪೇರ್ ಮಾಡೋಕ್ಕೆ ಬೇಗ ಸ್ಟಾರ್ಟ್ ಮಾಡುತ್ತೆ. ಸೊ ಇನ್ನು ಡೀಟೇಲಾಗಿ ನೋಡ್ತೀರಾ ಅಂತಂದರೆ, ಏನಪ್ಪ ಇದು ಫ್ಯೂಚರ್ ಸೆಲ್ಫ್ ವಿಜುವಲೈಸೇಷನ್ ಅಂತಂದರೆ, ಇದು ಒಂದು ಮೆಂಟಲ್ ಪಿಕ್ಚರಿಂಗ್ your self. ಅಂದರೆ ನೆಕ್ಸ್ಟು ಒಂದು ವರ್ಷಕ್ಕೆ, ಇಲ್ಲ ನೆಕ್ಸ್ಟು 5 ವರ್ಷಕ್ಕೆ, ಇಲ್ಲ ನೆಕ್ಸ್ಟು 10 ವರ್ಷಕ್ಕೆ ಇದು ಫ್ಯೂಚರ್ ಇಲ್ಲ ನಿಮ್ಮ ಒಂದು ಡ್ರೀಮ್ ಆಗಿರಲಿ, ಇಲ್ಲ ನಿಮ್ಮ ಒಂದು ಸಕ್ಸಸ್ ಈ ಥರ ಇರಬೇಕು ಅನ್ನೋದನ್ನ ಈಗಲಿಂದನೇ ನೀವು ವಿಜುವಲೈಸ್ ಮಾಡೋದು. ಇದು ಹಗಲ್ ಕನಸಲ್ಲ. ಈ ಒಂದು ಸೆಲ್ಫ್ ವಿಜುವಲೈಸೇಷನ್ ಪ್ರಾಕ್ಟೀಸ್ನ ನೀವು ಕ್ಲಾರಿಟಿ, ವಿತ್ ಪ್ಯೂರ್ ಕ್ಲಾರಿಟಿ ಮತ್ತು ಇಂಟೆನ್ಷನ್ ಮೂಲಕ ಮಾಡೋದ್ರಿಂದ ನಿಮ್ಮ ಬ್ರೈನ್ ನಿಮ್ಮನ್ನು ಈಗಿಂದಾನೇ ಆ ಒಂದು ವ್ಯಕ್ತಿತ್ವದ ಕಡೆ ಇಲ್ಲ ಡ್ರೀಮ್ ಕಡೆ ಫೋಕಸ್ಡ್ ಆಗಿರೋದಕ್ಕೆ ಮತ್ತು ಗೋಲ್ ಓರಿಯೆಂಟೆಡ್ ಆಗಿ ಕೆಲಸ ಮಾಡೋದಕ್ಕೆ ನಿಮ್ಮನ್ನು ಪುಷ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮತ್ತು ನೀವೆಷ್ಟು ಫೋಕಸ್ಡ್ ಆಗಿ ತುಂಬ ವಿಜುವಲೈಸ್ ಮಾಡ್ತೀರೋ ನಿಮ್ಮ ಫ್ಯೂಚರ್ನ, ಅಷ್ಟು ನೀವು ನಿಮ್ಮ ಡ್ರೀಮ್ನ ಅಟ್ರ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇದನ್ನು ಲಾ ಆಫ್ ಅಟ್ರಾಕ್ಷನ್ ಅಂತಲೂ ಕರಿಬೋದು. ಇದಕ್ಕೆ ಒಂದು ಸೈಂಟಿಫಿಕ್ ಪ್ರೂಫ್ ನೋಡ್ತೀರಾ ಅಂತಂದರೆ, ಸೈಕಾಲಜಿ ಮತ್ತು ನ್ಯೂರೋಸೈನ್ಸ್ ಮೂಲಕ, ನ್ಯೂರೋ ಸೈಕಾಲಜಿಯ ಎಂಬ ಒಂದು ಸ್ಟಡಿಯ ಮೂಲಕ ಗೊತ್ತಾಗುತ್ತೆ. ಈ ಒಂದು ಮೆಂಟಲ್ ರಿಹರ್ಸಲ್ ಅಂದರೆ ನೀವು ಏನಾಗಬೇಕು ಅಂತ ಈಗಿಂದನೇ ನೀವು ಮೆಂಟಲಿ ವಿಜುವಲೈಸ್ ಮಾಡೋದ್ರಿಂದ ನಿಮ್ಮ ನ್ಯೂರಲ್ ಪಾತ್ವೆ ತುಂಬ ಕ್ಲಿಯರ್ ಆಗುತ್ತೆ. ಇದರ ಜೊತೆ ಅದು ನಿಮ್ಮ ಮೋಟಿವೇಶನು ಇಂಪ್ರೂವ್ ಮಾಡುತ್ತೆ ಮತ್ತು ನಿಮ್ಮ ಪರ್ಫಾರ್ಮೆನ್ಸ್ನು ಇಂಪ್ರೂವ್ ಮಾಡುತ್ತೆ ಮತ್ತು ನಿಮ್ಮ ಭಯನೂ ಕಮ್ಮಿ ಮಾಡುತ್ತೆ. ಒಂದು ಉದಾಹರಣೆ ನೋಡ್ತೀರಾ ಅಂತಂದರೆ, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಇವರು ಈಗ ನಾನು ಆಗಬೇಕು ಅನ್ನೋದನ್ನ ಸ್ಕೂಲಲ್ಲಿದ್ದಾಗಲೇ ಡಿಸೈಡ್ ಮಾಡಿದ್ರಂತೆ. ಮತ್ತು ಅವರು ಸೀರಿಯಲ್ ಆರ್ಟಿಸ್ಟ್ ಆಗಿದ್ದಾಗಲೇ ಇನ್ನು 10 ವರ್ಷದಲ್ಲಿ ನಾನು ಈ ಥರ ಮಾಡಬೇಕು ಅಂತ ವಿಜುವಲೈಸೇಷನ್ ಪ್ರಾಕ್ಟೀಸ್ನ ಮಾಡ್ತಿದ್ರಂತೆ. ಮತ್ತು ಶಾರುಖ್ ಖಾನ್ ಅವರು ಈ ಒಂದು ವಿಜುವಲೈಸೇಷನ್ ಪ್ರಾಕ್ಟೀಸ್ನ ಮಾಡ್ತಾಯಿದ್ರು. ಮತ್ತು ಇನ್ನೂ ಅನೇಕರು, ಅರ್ನಾಲ್ಡ್ ಆಗಿರಲಿ, ಬಾಡಿ ಬಿಲ್ಡರ್ ಇಲ್ಲ ಜಿಮ್ ಕ್ಯಾರಿ ಆಗಿರಲಿ, ಹಾಲಿವುಡ್ ಆ್ಯಕ್ಟರ್, ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಈ ಒಂದು ಸೆಲ್ಫ್ ವಿಜುವಲೈಸೇಷನ್ ಪ್ರಾಕ್ಟೀಸ್ ಮೂಲಕ ತಮ್ಮ ಒಂದು ಗುರಿನ ಅಚೀವ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದನ್ನು ನೀವು ಹೇಗೆ ಅಳವಡಿಸ್ಕೋಬೋದು ಅಂತಂದರೆ, ನೀವು ಪ್ರತಿದಿನ ಮಲಗೋಕ್ಕೂ ಮುಂಚೆ ಕಣ್ಣು ಮುಚ್ಕೊಂಡು ಹಾಸಿಗೆ ಮೇಲೆ ಮಲ್ಕೊಂಡೆ ನಿಮ್ಮ ಒಂದು ಫ್ಯೂಚರ್ನ ವಿಜುವಲೈಸ್ ಮಾಡ್ಬೋದು. ಏನಂತ ಅಂತಂದರೆ, ಪ್ರಸ್ತುತವಾಗಿ ನಾನು ಹೇಗಿದ್ದೀನಿ, ನೆಕ್ಸ್ಟು ಒಂದು ವರ್ಷದಲ್ಲಿ ಹೇಗಿರಬೇಕು, ನೆಕ್ಸ್ಟು 5 ವರ್ಷದಲ್ಲಿ ಏನೇನು ನನ್ನ ಹತ್ರ ಇರುತ್ತೆ ಅನ್ನೋದನ್ನು ನೀವು ಕ್ಲಿಯರಾಗಿ ವಿತ್ ಪ್ಯೂರ್ ಇಂಟೆನ್ಷನ್ ವಿಜುವಲೈಸ್ ಮಾಡಿದಾಗ ಖಂಡಿತ ನೀವು ಅದನ್ನು ಅಟ್ರ್ಯಾಕ್ಟ್ ಮಾಡೇ ಮಾಡ್ತೀರಾ. ಈ ರೀತಿ ಮಾಡೋದ್ರಿಂದ ನಿಮ್ಮ ಸೆಲ್ಫ್ ಬಿಲೀಫ್ ಸಿಸ್ಟಮು ಆ್ಯಕ್ಟಿವೇಟ್ ಆಗುತ್ತೆ. ಅದರ ಜೊತೆಗೆ the new version of you, ಅಂದರೆ ನಿಮ್ಮ ಹೊಸ ವ್ಯಕ್ತಿತ್ವನೂ ಆಚೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿರಂತರವಾಗಿ ಪ್ರತಿದಿನವೂ ಮಾಡಿದಾಗ ನೀವು ನಿಮ್ಮ ಗುರಿಗಡೆ ಫೋಕಸ್ಡ್ ಆಗಿರ್ತೀರಾ ಮತ್ತು ನೀವು ನಿಮ್ಮ ಒಂದು ಕನಸನ್ನು ಜಾಸ್ತಿ ಅಟ್ರ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ.
ಕೊನೆಯದಾಗಿ ನೋಡ್ತೀರಾ ಅಂತಂದರೆ, ಸಕ್ಸಸ್ ಬಂದು ದುಡ್ಡಿಂದ, ಟ್ಯಾಲೆಂಟಿಂದ, ಬರೀ ಹಾರ್ಡ್ ವರ್ಕಿಂದ ಮಾತ್ರ ಗೆಲ್ಲೋದಲ್ಲ. ಅದರ ಜೊತೆಗೆ ಮೈಂಡ್ಸೆಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಈ 5 ಸೈಕಾಲಜಿಕಲ್ ಟ್ರಿಕ್ಸು ಬರೀ ಮ್ಯಾಜಿಕ್ ಮಾತ್ರ ಅಲ್ಲ. ಈ ಒಂದು ಸೈಕಾಲಜಿಕಲ್ ಟ್ರಿಕ್ಸ್ನ ಪ್ರತಿದಿನವೂ ಪ್ರಾಕ್ಟೀಸ್ ಮಾಡಿದಾಗ ಅದು ನಿಮ್ಮ ಬ್ರೈನ್ನ ರೀಟ್ರೈನ್ ಮಾಡುತ್ತೆ, ನಿಮ್ಮ ಹ್ಯಾಬಿಟ್ನ ರೀಶೇಪ್ ಮಾಡುತ್ತೆ ಮತ್ತು ನಿಮ್ಮ ಡೆಸ್ಟಿನಿನ ರೀವೈರ್ ಮಾಡುತ್ತೆ. ಸೊ ಇವತ್ತು ನಿಮ್ಮನ್ನು ನೀವು ಒಂದು ಪ್ರಶ್ನೆನ ಕೇಳ್ಕೊಳ್ಳಿ. ಏನಂತಂದರೆ, "Which version of me do I want to become?" ಅಂದರೆ ಯಾವ ಒಂದು ಹೊಸ ವ್ಯಕ್ತಿತ್ವ ಇವತ್ತಿಂದ ನಾನು ನನ್ನಲ್ಲಿ ಅಳವಡಿಸ್ಕೋಬೇಕು ಅಂತ. ಯಾವುದೇ ಒಂದು ಟ್ರಿಕ್ ಆಗಿರಲಿ, ಇಲ್ಲ ಯಾವುದೇ ಒಂದು ಹ್ಯಾಬಿಟ್ ಆಗಿರಲಿ, ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ, ಇವತ್ತೇ ಸ್ಟಾರ್ಟ್ ಮಾಡಿ. ಆದರೆ ಬಿಡದೆ ಪ್ರತಿದಿನವೂ ಮಾಡಿದಾಗ, ವಿತ್ ಕನ್ಸಿಸ್ಟೆನ್ಸಿ ಆ್ಯಂಡ್ ಡಿಟರ್ಮಿನೇಷನ್, ಅಂದರೆ ಅಭ್ಯಾಸ ಮತ್ತು ವೈರಾಗ್ಯದಿಂದ ಮಾಡಿದಾಗ ಅದು ನಿಮ್ಮ ಫ್ಯೂಚರ್ನ ಖಂಡಿತ ರೀಶೇಪ್ ಮಾಡೇ ಮಾಡುತ್ತೆ. ಮತ್ತು ಈ ವಿಡಿಯೋ ನಿಮಗೆ 1% ಆದ್ರೂ ಕ್ಲಾರಿಟಿ ಇಲ್ಲ ಕಾನ್ಫಿಡೆಂಟ್ ಕೊಟ್ಟಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಫೇವ್ರೆಟ್ ಟ್ರಿಕ್ನ ಕಮೆಂಟ್ ಮಾಡಿ. ಮತ್ತು ನಿರಂತರವಾಗಿ ಇದೇ ರೀತಿ ಕಂಟೆಂಟ್ನ ನೋಡಲು ಈ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದೇ ರೀತಿ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you so much.